ಗದ್ದಿಗೆ ಹೋಗಿ ಅವ್ರ ಮನೆಗೆ ಹೋಗಿ ಊಟ ವಿಸಿಟ್ ಮಾಡಿ. ಹ್ಞೂ, ಅವ್ರ ಮನೆ ಅಲ್ಲೇ ಐತಿ. ಅಲ್ಲೇ ನಿಮ್ಮ ಮನೆಗೆ ಕರ್ಕೊಂಡು ಹೋಗಪ್ಪ, ಸಮೀಪ ಐತಿ. ಜಿಮ್ಮದೆಗಳ ಫುಲ್ಲು ಟೈಮ್ ಕಳ್ತಾನ.
ಸಭಾಪತಿಗಳೇ, ನನ್ನ ಐನೂರ ತೊಂಬತ್ತೆರಡನೇ ಪ್ರಶ್ನೆ ಪೌರಾಡಳಿತ ಸಚಿವರಿಗೆ.
ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಒದಗಿಸಿದೆ.
ಸಭಾಪತಿಗಳೇ, ಉತ್ತರವನ್ನ ಒದಗಿಸಿದ್ದಾರೆ. ಇವತ್ತು ರಾಜ್ಯದ ವ್ಯಾಪ್ತಿಯಲ್ಲಿ ಎಷ್ಟು ಸ್ಮಶಾನಗಳು ಇದಾವೆ ಅಂತ ಕೇಳಿದ್ದೆ. ಅದಕ್ಕೆ ಅವರು ಎರಡು ಎರಡು ಸಾವಿರದ ಎರಡೂವರೆ ಸಾವಿರ ಸ್ಮಶಾನಗಳಿದಾವೆ ಅಂತ ಹೇಳಿದ್ದಾರೆ. ಆದರೆ ರಾಜ್ಯದಲ್ಲಿ ಇವತ್ತು ಹಳ್ಳಿಗಾಡಿನಲ್ಲಿ ಸೇರಿದ್ರೆ ಐವತ್ತು ಸಾವಿರಕ್ಕಿಂತ ಹೆಚ್ಚಿನ ಸ್ಮಶಾನಗಳಿದ್ದಾವೆ ಸಭಾಪತಿಗಳೇ. ಇವತ್ತು ಅಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಒಂದು ಕಾರ್ಯವನ್ನು ನಿರ್ವಹಿಸ್ತಿರ್ತಕ್ಕಂಥ ಚಿತಾಗಾರದಲ್ಲಿ ಇರ್ತಕ್ಕಂಥವರ ಅವರ ಕಾರ್ಮಿಕರನ್ನ ಯಾರೂ ಗಣನೆಗೆ ತಗೋತಾ ಇಲ್ಲ. ಇವತ್ತು ಅಲ್ಲಿರ್ತಕ್ಕಂಥ ಇವತ್ತು ಅಲ್ಲಿ ಯಾರು ಕೆಲಸ ಮಾಡ್ತಾ ಇದ್ದಾರೆ ಅಂತ ಕೇಳಿದ್ದೀನಿ. ಆದರೆ ಸಚಿವರು ಅಲ್ಲಿ ಹುದ್ದೆನೇ ಮಂಜೂರಾಗಿಲ್ಲ, ಅಲ್ಲಿ ಅದರಿಂದ ಯಾರನ್ನ ಉದ್ಭವಿಸುವುದಿಲ್ಲ ಅಂತ ಇದನ್ನು ಕೊಟ್ಟಿದ್ದಾರೆ, ಉತ್ತರವನ್ನು ಕೊಟ್ಟಿದ್ದಾರೆ. ಇವತ್ತು ಈ ಒಂದು ಸ್ಮಶಾನಗಳಲ್ಲಿ ನಾವು ಕೋವಿಡ್ ಸಂದರ್ಭದಲ್ಲಿ ಕೋವಿಡ್ ಸಂದರ್ಭದಲ್ಲಿ ಆದಂಥ ಕೋವಿಡ್ ಸಂದರ್ಭದಲ್ಲಿ ಇವತ್ತಿನ ಈ ನಮಗೆ ಸಹಾಯಕ್ಕೆ ಬಂದಂಥವ್ರು ಅಂಥ ಸಂದರ್ಭದಲ್ಲಿ ಈ ಈ ಕಾರ್ಮಿಕರು ಇವತ್ತು ಅವರನ್ನು ಇವತ್ತು ಸರ್ಕಾರ ಅವರನ್ನ ಒಂದು ಹುದ್ದೆಯನ್ನು ಮಂಜೂರು ಮಾಡಿ ಅವರಿಗೆ ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು ಅಂತ ನಾನು ಸಚಿವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ.
ಏನು ಕೊಟ್ಬಿಡು ನಾಗರಾಜ ನಾಗರಾಜ್ ಕೊಟ್ಬಿಡು. ಸಮಯ ಇದ್ದರೆ ಮಾತಾಡಕ್ಕೆ ಕೊಡ್ತಾರೆ ಹೇಳಿ ಹೇಳಿ ಬಾ ಸಚಿವರು.
ಮಾನ್ಯ ಸಭಾಪತಿಗಳೇ, ಈಗ ಆಲ್ರೆಡಿ ಉತ್ತರವನ್ನು ಒದಗಿಸಿದೆ. ಆದರೂ ಮಶಾನ್ನಲ್ಲಿ ಡೈಲಿ ವೇಜಸ್ ವರ್ಕರ್ಸ್ ಆಗಲಿ ಮತ್ತು ಬೇರೆ ರೀತಿಯಿಂದ ಲೋಕಲ್ ಬಾಡಿನಲ್ಲಿ ಅಲ್ಲಿ ಅವರು ಮಾಡ್ತಾರೆ. ಆದರೂ ಸ ಗೌರ್ಮೆಂಟ್ಲಿಂದ ಸರ್ಕಾರದಿಂದ ಯಾವುದೂ ಪೋಸ್ಟ್ ಟಿಲ್ ಟುಡೇ ಸ್ಯಾಂಕ್ಷನ್ ಇಲ್ಲ. ಆದರೂ ಶಾಸಕರು ಹೇಳಿದ್ದಾರೆ. ಇದ್ರ ಬಗ್ಗೆ ನಾನು ಅವ್ರ ಜೊತೆಗೆ ಡಿಸ್ಕಸ್ ಮಾಡಿ ಫ್ಯೂಚರ್ ಪ್ಲ್ಯಾನ್ ಮಾಡಿ ಅವರಿಗೆ ಪರ್ಮಿಟ್ ಮಾಡಲಿಕ್ಕೆ, ಆ ಡೈಲಿ ವೇಜಸ್ ಮಾಡಲಿಕ್ಕೆ ಅಲ್ಲಿ ಯಾರು ರೆಸ್ಪಾನ್ಸಿಬಲ್ ಕೊಡಬೇಕಂತ ತೀರ್ಮಾನ ಮಾಡ್ತೀನಿ.
ಸಭಾಪತಿಗಳೇ, ಈಗ ಮಸಣದಲ್ಲಿರ್ತಕ್ಕಂಥ ಕಾರ್ಮಿಕರನ್ನ ಯಾರು ಗುರುತಿಸ್ತಾ ಇಲ್ಲ. ಅವ್ರಿಗೆ ಯಾವುದೇ ರೀತಿಯ ಸವಲತ್ತುಗಳು ಕೂಡ ಸಿಗ್ತಾ ಇಲ್ಲ. ಅವ್ರಿಗೇನ ವಿಳಾಸದ ದೃಢೀಕರಣ ಕೂಡ ಅವ್ರಿಗೆ ಸಿಗ್ತಾ ಇಲ್ಲ. ಅವರ ವಾಸ ಮಾಡಲಿಕ್ಕೂ ಕೂಡ ಅವ್ರಿಗೆ ಮನೆ ಇಲ್ಲ. ಅದರಿಂದ ಅವ್ರನ್ನ ಗುರುತಿಸುವಂಥ ಕೆಲಸ ಆಗಬೇಕು ಮತ್ತು ಅವರ ಮಕ್ಕಳಿಗೆ ಅವರಲ್ಲಿ ಅವ್ರ ಮಕ್ಕಳಿಗೆ ಉಚಿತವಾದ ಶಿಕ್ಷಣವನ್ನು ಕೊಡುವಂಥದ್ದು ಆಗಬೇಕು.